ಸರ್, ನಮಗೆ ಸರ್ಕಾರದಿಂದ ಏನು ಸಿಗ್ತಾ ಇದೆ? ಹಾಲ್ಗೆ ಮೂವತ್ತು ರೂಪಾಯಿ ಸಿಗ್ತಾ ಇದೆ. ನೀವು ಮೂವತ್ತು ಹಸು ಕಟ್ಕೊಂಡು ಅದಕ್ಕೆ ಮಾಡೋ ಶಾಕ್ರಿನ ನೀವು ಹತ್ತು ಹಸು ಕಟ್ಕೊಂಡ್ ಮಾಡಿ ಅಲ್ಲ, ಎಷ್ಟೋಗುತ್ತೆ, ಅದಕ್ಕೆ ನೀರಿಗೆ ಎಷ್ಟೋಗುತ್ತೆ, ಖರ್ಚಿಗೆ ಎಷ್ಟೋಗುತ್ತೆ ಅಂತೆಲ್ಲ ಉಳಿತಾಯ ಆಗೋದು ಎರಡು ರೂಪಾಯಿಂದ ಮೂರು ರೂಪಾಯಿ ಉಳಿತಾಯ ಆಗುತ್ತೆ ಒಂದು ಲೀಟ್ರಿಗೆ. ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಹಾಲು ರೇಟ್ ಕಡಿಮೆ ಇದೆ, ಸರ್ಕಾರದಿಂದ ಕರೆಕ್ಟಾಗಿ ಪ್ರೋತ್ಸಾಹ ಸಿಗ್ತಾ ಇಲ್ಲ.
ನಮಸ್ತೆ, ನಾವಿವತ್ತು ಆನೇಕಲ್ ಇದ್ದೀವಿ. ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ನಡೀತಾ ಇದೆ ಇಲ್ಲಿ. ಇಲ್ಲಿ ಕರ್ನಾಟಕ ಗೋಪಾಲಕರ ಸಂಘ ಆನೇಕಲ್ ಅವರಿದ್ದಾರೆ, ಸದಸ್ಯರಾದ ಪ್ರಜ್ವಲ್ ಅವರಿದ್ದಾರೆ. ಬನ್ನಿ, ಅವರು ಯಾವ್ಯಾವ ಥರ ಶೋ ನಡೆಯುತ್ತೆ, ರೂಲ್ಸ್ ಎಲ್ಲ ಯಾವ್ಯಾವ ಥರ ಇರುತ್ತೆ, ಯಾವ್ಯಾವ ಥರ ತಳಿ ಬರುತ್ತೆ, ಎಷ್ಟು ಹಾಲು ಕೊಡೋ ಹಸುಗಳು ಬರುತ್ತೆ ಅಂತ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರೆಲ್ಲ ತಿಳಿಸ್ಕೊಡಿ.
ನಮಸ್ತೆ ಸರ್, ನಮ್ಮ ಹೆಸರು ಪ್ರಜ್ವಲ್ ಅಂತ. ನಾವು ಕರ್ನಾಟಕ ಕರುನಾಡ ರೈತ ಗೋಪಾಲಕರ ಸಂಘ ಹಾಗೂ ಪಶುಪಾಲನಾ ಇಲಾಖೆ ಕರ್ನಾಟಕ ಮತ್ತು ಹಾಲು ಒಕ್ಕೂಟ ಕರ್ನಾಟಕ ಅವರ ವತಿಯಿಂದ ಇದು ಏನು ಆನೇಕಲ್ಲಲ್ಲಿ ಒಂಬತ್ತನೇ ವರ್ಷದ ಕರ್ನಾಟಕ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಈ ಸ್ಪರ್ಧೆ ಒಂಬತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಕರ್ನಾಟಕದ ನಾನಾ ಭಾಗಗಳಿಂದ ನಾನಾ ಥರ ರಾಸುಗಳು ಹಸುಗಳು ಬಂದು ಈ ಏನು ಕರ್ನಾಟಕ ಅಧಿಕ ಹಾಲು ಕರೆಯುವ ಸ್ಪರ್ಧೆಗೆ ಬರ್ತವೆ. ಈಗ ನೀವು ನೋಡ್ಬೋದು, ಇವತ್ತು ನಮಗೆ ಒಟ್ಟು ಹನ್ನೊಂದು ರಾಸುಗಳು ಬಂದು ಈ ಸ್ಪರ್ಧೆಗೆ ಭಾಗವಹಿಸಿದೆ. ಈಗ ನಾವು ಈ ಸ್ಪರ್ಧೆಯಲ್ಲಿ ಟೋಟಲು ನಾವು ಮೂರು ದಿವಸ ಸ್ಪರ್ಧೆ ಏರ್ಪಡಿಸ್ತೀವಿ. ಎಲ್ಲ ರಾಸುಗಳು ಶುಕ್ರವಾರ ಸಂಜೆ ಇಲ್ಲ ಶುಕ್ರವಾರ ನೈಟ್ ಆ ರಾತ್ರಿ ಸಮಯದಲ್ಲಿ ಬಂದು ಇಲ್ಲಿ ಸೇರ್ತವೆ. ನಾವು ಶನಿವಾರ ಏನು ನಾವು ಸೆಮಿಫೈನಲ್ ಅಂತ ಹೇಳ್ತೀವೋ ಆ ಥರ ಇಲ್ಲಿ ಶನಿವಾರ ಒಂದು ಸ್ಪರ್ಧೆ ಏರ್ಪಡಿಸ್ತೀವಿ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಟೈಮಲ್ಲಿ ಹಾಲು ಕರೀತಾರೆ. ಹಾಗೂ ಭಾನುವಾರ ಬಂದ್ಬಿಟ್ಟು ನಮಗೆ ಸ್ಪರ್ಧೆಯ ಕೊನೆಯ ದಿನ ಕೊನೆಯ ದಿನ ಫೈನಲ್ ಏನಿರುತ್ತೆ ಅದು ಭಾನುವಾರ ನಡೆಯುತ್ತೆ. ಈ ಭಾನುವಾರದಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮನ್ನು ಹಾಲು ಕರೀತಾರೆ. ಹಾಲು ತೂಕವನ್ನು ನಾವು ಖಚಿತಪಡಿಸ್ಕೊತೀವಿ. ಹಾಲು ತೂಕದಲ್ಲಿ ಯಾವುದು ಅತ್ಯುತ್ತಮವಾಗಿ ಹೈಯೆಸ್ಟ್ ಕರೀತದೋ ಅಂಥ ಹಸುಗಳನ್ನು ನಾವು ಪ್ರಥಮ, ದ್ವಿತೀಯ ಅಂತ ನಾವು ನೇಮಿಸ್ತೀವಿ. ಅದಾದಮೇಲೆ ಈ ಹನ್ನೊಂದು ಹಸುಗಳು ನಮ್ಮ ಕರ್ನಾಟಕದಲ್ಲಿ ಒಂದೇ ಕಡೆಯಿಂದ ಬಂದಿಲ್ಲ, ಬೆಂಗಳೂರಿಂದ ಬಂದಿದೆ, ಅದಾದಮೇಲೆ ಕೋಲಾರ ಕಡೆಯಿಂದ ಬಂದಿದೆ, ನಾ ಅದು ನೆಲಮಂಗಲದಿಂದ ಬಂದಿದೆ, ಹಲವಾರು ಕಡೆ ಹಲವಾರು ಭಾಗಗಳಿಂದ ಬಂದಿದೆ. ತಮ್ಮ ಸ್ವ ಇಚ್ಛೆಯಿಂದ ಬಂದು ಈ ಏನು ನಾವು ಸ್ಪರ್ಧೆ ಏರ್ಪಡಿಸಿದ್ದೀವಿ ಅಲ್ಲಿ ರಾಸುಗಳು ಬಂದು ಸೇರಿದೆ. ತುಂಬ ಖುಷಿಯಾಗುತ್ತೆ ಈ ಥರ ಮಾಡೋದ್ರಿಂದ. ರೈತರಲ್ಲೂ ಒಂದು ಪ್ರೋ ಉತ್ತೇಜನ ಬರುತ್ತೆ, ನಾವು ಈ ಥರ ಕಟ್ಟಬೇಕಪ್ಪ, ಹಸುಗಳು ಕಟ್ಟಬೇಕಪ್ಪ. ಈ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಹಸುಗಳೆಲ್ಲ ಕಟ್ಟೋದು ಕಡಿಮೆ ಆಗ್ತಾ ಇದ್ದಾರೆ. ಈ ಥರ ಸರ್ಕಾರದ ವತಿಯಿಂದ ಹಾಗೂ ಒಂದು ಸಂಘದ ವತಿಯಿಂದ ಈ ಥರ ಸ್ಪರ್ಧೆ ಏರ್ಪಡಿಸಿದ್ರೆ ಅವ್ರ ಕಡೆನೂ ಒಂದು ಉತ್ತೇಜನ ಸಿಗುತ್ತೆ, ನಾವು ಈ ಥರ ಹಸುಗಳು ಕಟ್ಬೋದು ಅಂತ. ನೀವು ನೋಡ್ಬೋದು ಹಸುಗಳೆಲ್ಲ ಯಾವ ಥರ ಟಾಪ್ ಕ್ವಾಲಿಟಿಯಲ್ಲಿದೆ, ಎಚ್ ಎಫ್ ಹಸುಗಳು.
ತಳಿ ಎಲ್ಲ ಎಲ್ಲಿಂದ ಬಂದಿರೋ ಸರ್ ಇವೆಲ್ಲ?
ಸರ್, ಈ ಎಚ್ ಎಫ್ ತಳಿಗಳಂತೀವಿ. ಇಲ್ಲಿ ನೀವು ನೋಡ್ಬೋದು ಹನ್ನೊಂದು ಹಸುವಲ್ಲಿ ಸಾಕ ಸಾಕಷ್ಟು ಹಸುಗಳು ಪಂಜಾಬಿಂದ, ಅದಾದಮೇಲೆ ಛತ್ತೀಸ್ಗಢ, ಹರಿಯಾಣ ಈ ಕಡೆಯಿಂದ ತಗೊಂಬಂದು ಈ ಸ್ಪರ್ಧೆಗೆ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ಕರ್ನಾಟಕ ನಮ್ಮ ಲೋಕಲ್ ಏನಂತೀರೋ ನಮ್ಮ ತಳಿಗಳು ಕೂಡ ಬಂದಿದೆ. ಆದರೆ ಈಗ ಏನಾಗಿದೆ ಅಂದರೆ ಜನಗಳಲ್ಲೇನು ಈ ಪಂಜಾಬ್ ಅಲ್ಲಿ ತಳಿ ಅಭಿವೃದ್ಧಿ ಚೆನ್ನಾಗಿದೆ. ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಸ್ವಲ್ಪ ತಳಿ ಅಭಿವೃದ್ಧಿ ಮಾಡಬೇಕು ಸರ್.
ಇವೆಲ್ಲ ಹಾಲು ಎಷ್ಟು ಕೊಡುತ್ತೆ ಸರ್ ದಿನಕ್ಕೆ?
ಇಲ್ಲಿ ನೀವು ನೋಡ್ಬೋದು, ಇವಾಗ ಬೆಳಗ್ಗೆ ಬಂದ್ಬಿಟ್ಟು ಅಲ್ಲಿ ಮಲ್ಕೊಂಡಿದೆಯಲ್ವಾ ಆ ಹಸು ಬಂದ್ಬಿಟ್ಟು ನಮಗೆ ಇಪ್ಪತ್ತು ನಾಲ್ಕು ಕೆ ಜಿ ಚಿಲ್ಲರೆ ಕೊಟ್ಟಿದೆ. ನಮ್ಮ ತಳಿಯ ತಮ್ಮ ತಳಿ ಏನಿದೆ ನಮ್ಮ ಲೋಕಲ್ ತಳಿಗಳು ಇದೆಲ್ಲ ನೀವು ನೋಡಿದ್ರೆ ಇಪ್ಪತ್ತು ಕೆ ಜಿ ಕರಿಯೋದು ಇದಾಗಿದೆ. ಅದಕ್ಕೆ ಅಂತಲೇ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡಬೇಕು ಅಂದರೆ ಈ ಇದರಿಂದ ನಮ್ಮದು ಸೆಮೆನ್ ಇನ್ನೊಂದು ಸ್ವಲ್ಪ ಗುಣಮಟ್ಟ ಹೆಚ್ಚಿಸ್ಕೊಬೇಕು. ಈಗ ಪಂಜಾಬಲ್ಲಿ ಕರಿಯೋ ಸಹ ಸೇಮ್ ಅಲ್ಲೂ ಅದೇ ಎಚ್ ಎಫ್ ಇಲ್ಲೂ ಅದೇ ಎಚ್ ಎಫ್, ಬಟ್ ಅಲ್ಲಿ ಏನಕ್ಕೆ ಜಾಸ್ತಿ ಕರೀತಾ ಇದೆ, ಅಲ್ಲಿ ಫುಡ್ ಚೆನ್ನಾಗಿರ್ಬೋದು, ನೀರು ಚೆನ್ನಾಗಿರ್ಬೋದು, ಪ್ಲಸ್ ತಳಿಯ ಅಭಿವೃದ್ಧಿ.
ಸರ್, ಯಾರು ನೋಡಿದ್ರು ಪಂಜಾಬ್ ಪಂಜಾಬ್ ಅಂತಾರಲ್ಲ ಸರ್, ಪಂಜಾಬಲ್ಲಿ ಮಾತ್ರನಾ ದೇಸಿ ಹಸುಗಳು ಸಿಕ್ಕೋದು, ಟಾಪ್ ಹಸುಗಳು ಸಿಕ್ಕೋದು?
ಸರ್ ಪಂಜಾಬಲ್ಲಿ ಮಾತ್ರ ಸಿಗುತ್ತೆ ಅಂತಲ್ಲ, ಪಂಜಾಬಲ್ಲಿ ಹೋಗಿರೋ ಹಸುಗಳು ನಮ್ಮ ಕರ್ನಾಟಕದಿಂದನೂ ಹೋಗಿದೆ. ಅಲ್ಲಿ ಏನಕ್ಕೆ ಅತ್ಯುತ್ತಮ ಗುಣಮಟ್ಟ ಹಸು ಸಿಗ್ತಾ ಇದೆ ಅಂದರೆ ಸರ್ಕಾರ ಉತ್ತೇಜನ ಮಾಡ್ತಾ ಇದೆ ರೈತರಿಗೆ. ಅಲ್ಲಿ ಹಾಲಿನ ಬೆಲೆ ಜಾಸ್ತಿ ಇದೆ, ಸೆಮೆನ್ನು ಐ ಸೆಮೆನ್ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ರೈತರಿಗೆ ಸರ್ಕಾರ ಉತ್ತೇಜನ ಮಾಡಿ ನೀವು ಈ ಥರ ಮಾಡಿ ಅಂದರೆ ಎಲ್ಲರ ಥರ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಹಾಲು ರೇಟ್ ಕಡಿಮೆ ಇದೆ, ಸರ್ಕಾರದಿಂದ ಕರೆಕ್ಟಾಗಿ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಪ್ರೋತ್ಸಾಹ ಅನ್ನೋದು ತುಂಬ ಅತ್ಯುತ್ತಮವಾಗಿರಬೇಕು ಸರ್ ಸರ್ಕಾರದಿಂದ. ಯಾರೇ ಒಂದು ಇದು ಮಾಡಿ ಒಂದು ಐವತ್ತು ಸಾವಿರ ಬಂಡವಾಳ ಆಗ್ತಾ ಇದ್ದಾನೆ ಅಂದರೆ ಒಂದು ಹಸು ಮೇಲೆ ಐವತ್ತು ಸಾವಿರ ಬರುತ್ತೆ ಅಲ್ವಾ ಅಂತ ನೋಡಿ ಬಂಡವಾಳ ಹಾಕ್ತಾನೆ. ಕೊಡೋ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಒಂದು ಹಾಲಿಗೆ, ಪ್ರತಿ ಲೀಟರ್ಗೆ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ನಮ್ಗೆ ಅದ್ರ ಬೂಸ, ಹಿಂಡಿ, ಚಕ್ಕೆ, ರವೆ ಬೂಸ ಇದ್ರ ಮೇಲೆಲ್ಲ ಪ್ರೈಸ್ ಎಷ್ಟೆಷ್ಟಿದೆ ಅಂತ ಎಲ್ಲರಿಗೂ ತಿಳಿಸ್ಕೊಡಿ ಹೇಳ್ತಾರೆ. ಇವಾಗ ಮೂವತ್ತು ರೂಪಾಯಿ ಒಂದು ಲೀಟ್ರಿಗೆ ಹಾಲು ಮೂವತ್ತು ರೂಪಾಯಿ ಕೊಡ್ತಾರೆ ಒಂದು ನೋಡಿ ಸರ್. ಹಾಗೆ ಈಗ ಮೂವತ್ತು ರೂಪಾಯಿನ ನೀವೇ ಲೆಕ್ಕ ಹಾಕೊಳ್ಳಿ, ರ ಬೂಸಕ್ಕೆ ಎಷ್ಟಾಗುತ್ತೆ, ಅದಕ್ಕೆ ನೀರಿಗೆ ಎಷ್ಟಾಗುತ್ತೆ, ಖರ್ಚಿಗೆ ಎಷ್ಟಾಗುತ್ತೆ ಅಂತೆಲ್ಲ ಉಳಿತಾಯ ಆಗೋದು ಎರಡು ರೂಪಾಯಿಂದ ಮೂರು ರೂಪಾಯಿ ಉಳಿತಾಯ ಆಗುತ್ತೆ ಒಂದು ಲೀಟ್ರಿಗೆ. ಒಂದು ಹಸು ಮೂವತ್ತು ಮೂವತ್ತು ಲೀಟ್ರ್ ಕರೀತು ಅಂದ್ರೂ ನಾವು ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ಏನಕ್ಕೂ ಆಗಲ್ಲ ಸರ್. ಅದೇ ಪಂಜಾಬಲ್ಲಿ ನೋಡಿ ನಿಮಗೆ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ ಒಂದು ಡೈರಿ ಫಾರ್ಮಿಂದ ಐನೂರು ಲೀಟ್ರು ಸಾವಿರ ಲೀಟ್ರ್ ಅಂತ ಹಾಲು ಹೋಗಿದೆ ಅಂದರೆ ಸರ್ಕಾರದಿಂದ ಸಬ್ಸಿಡಿ ಬರುತ್ತೆ. ಪಂಜಾಬಲ್ಲಿ ಪಂಜಾಬಲ್ಲಿ ಬರ್ತಾ ಇದೆ, ಗುಜರಾತಲ್ಲಿ ಬರ್ತಾ ಇದೆ, ಈ ಥರ ಬೇರೆ ಬೇರೆ ಸ್ಟೇಟಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಸ್ಟೇಟಲ್ಲಿ ಮಾತ್ರ ಏನಕ್ಕೆ ಸರ್ ಕೊಡ್ತಾ ಇಲ್ಲ? ಇದೆಲ್ಲ ಏನಾಗುತ್ತೆ, ಈ ಯಾರೇ ರಸು ಅವ್ರ ಮೇಲೆಲ್ಲ ಪ್ರಭಾವ ಬೀರುತ್ತೆ. ಹಾಲು ಅವರು ಕಟ್ಟೋದಕ್ಕೆ ಇಷ್ಟಪಡಲ್ಲ. ಯಾ ಸರ್, ಕೂಲಿ ಮಾಡೋನು ಕೂಡ ಐನೂರು ಆರುನೂರು ರೂಪಾಯಿ ಸಿಗ್ತಾ ಇದೆ. ಒಂದು ಹಸು ಸಾಕೋನ್ಗೆ ಐನೂರು ರೂಪಾಯಿ ದಿನಕ್ಕೆ ಸಿಗ್ತಾ ಇಲ್ಲ ಅಂದ್ರೆ ಅವ್ನು ಏನಕ್ಕೆ ಸಾಕ್ಬೇಕು ಹಸು? ಸರ್ಕಾರ ಇದ್ರ ಬಗ್ಗೆ ಎತ್ತೆಚ್ಕೊಡ್ಬೇಕು. ಅದಾದಮೇಲೆ ಇನ್ನೊಂದು ಮೇನ್ ಪ್ರಾಬ್ಲಮ್ ಏನು ಅಂದರೆ, ನಮ್ಮದು ಏನು ಸರ್ಕಾರದಿಂದ ನೇಮಿಸಲ್ಪಟ್ಟಿರೋ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಕರೆಕ್ಟಾಗಿಲ್ಲ ಸರ್. ನೋಡೋದಕ್ಕೆ ಯಾರೂ ಡಾಕ್ಟ್ರು ಸಿಗಲ್ಲ. ನಮ್ಮ ಆನೇಕಲ್ಲಲ್ಲಿ ಕೂಡ ಇದು ಫ್ರಾಂಕಾಗಿ ಹೇಳ್ತಾ ಇದೆ ಸರ್, ಆನೇಕಲ್ಲಲ್ಲಿ ಕೂಡ ಡಾಕ್ಟ್ರ್ ಇಲ್ಲ. ಇವಾಗ ಹಸುಗೆ ಒಂದು ಕಾಯಿಲೆ ಬಂದಿದೆ ಅಂದರೆ ಡಾಕ್ಟ್ರು ಮನೆಗೆ ಬಂದು ನೋಡಬೇಕು, ಹಸುನೇ ಕರ್ಕೊಂಬಂದು ನೋಡಿ ಅಂದರೆ ಇದೆಲ್ಲ ಸಮಸ್ಯೆ ಆಗುತ್ತೆ ಸರ್. ಅವ್ನಿಗೇನಾಗುತ್ತೆ, ಡಾಕ್ಟ್ರೇ ಬರಲ್ಲ, ಹಸು ಕಟ್ಕೊಂಡು ನಾವೇನಪ್ಪ ಮಾಡಬೇಕು ಅಂತ ಥಿಂಕ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಎಲ್ಲನೂ ಒಂದು ಮೀಟಿಂಗ್ ಆಗಬೇಕು, ಒಂದು ಕಮಿಟಿ ಆಗಬೇಕು. ಸರ್ಕಾರದಿಂದ ಎಲ್ಲನೂ ಎಲ್ಲ ರೈತರ ಕಡೆಯಿಂದನೂ ಎಲ್ಲ ಒಂದು ಮಾತಾಡಿಸಿ ಇದ್ರ ಬಗ್ಗೆ ಎಲ್ಲ ರೈತರಿಗೆ ಒಳ್ಳೆ ಚ ಅರಿವು ಮೂಡಿಸಿದ್ರೆ ಆಟೋಮೆಟಿಕ್ಕಾಗಿ ಹಸುಗಳು ಜಾಸ್ತಿ ಆಗುತ್ತೆ, ಕರ್ನಾಟಕ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ. ಅದಾದಮೇಲೆ ನಮ್ಮ ಕಡೆನೂ ತಳಿ ಅಭಿವೃದ್ಧಿ ಆಗುತ್ತೆ. ಈ ಥರ ಶೋ ಅಲ್ಲ ಸರ್, ಒಂದೊಂದು ಮನೆಯಲ್ಲಿ ಒಂದೊಂದು ಟಾಪ್ ಹಸುಗಳು ಕಟ್ಬೋದು ಸರ್. ಟಾ ಒಂದೊಂದು ಅಂತಲ್ಲ, ಶೆಡ್ಡಿಗೆ ಸಾವಿರ ಲೀಟ್ರ್ ಎಲ್ಲರೂ ಹಾಕ್ತಾರೆ ಸರ್.
ಇದು ಬ-
ಸರ್, ಈಗ ನಮ್ಮ ಕಡೆನೂ ಒಳ್ಳೆ ಇಂಪಾರ್ಟೆಂಟ್ ತಳಿ ಸಮೇನಗಳು ಸಿಗುತ್ತಾ ಸರ್ ನಮ್ಮ ಕಡೆ, ನಮ್ಮ ಕರ್ನಾಟಕ?
ಸರ್, ನಮ್ಮ ಕಡೆನೂ ಇಂಪೋರ್ಟೆಡು ಅಂತ ಏನು ಹೇಳ್ತಾರೆ, A B S sexed semen ಅದೆಲ್ಲ ಸಿಗುತ್ತೆ. ನಿಮ್ಮ ಡಾಕ್ಟ್ರ್ ಕಡೆಯಿಂದ ನೀವು ಮಾತಾಡ್ಸ್ಕೊಂಡು ತರಿಸ್ಕೊಬೋದು, ಸಿಗಲ್ಲ ಅಂತ ಯಾವುದೂ ಇಲ್ಲ. ಪ್ರಯತ್ನ ಪಟ್ಟರೆ ಎಲ್ಲ ಸಿಗುತ್ತೆ. ಜಿ ಕೆ ವಿ ಕೆಲ್ಲಿ ಹೋಗಿ ವಿಚಾರಿಸಿ, ನಿಮ್ಮ ಡಾಕ್ಟ್ರು ಒಳ್ಳೆ ಡಾಕ್ಟ್ರ್ ಕೈಯಲ್ಲಿ ವಿಚಾರಿಸಿ. ನೀವು ಸೆಮೆನ್ ಹಾಕ್ಬೇಕಂದ್ರೆ ಡಾಕ್ಟ್ರಿಗೆ ತೋರಿಸಿ, ಅದಾದಮೇಲೆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿಸಿ, ಅದಾದಮೇಲೆ ಸೆಮೆನ್ ಕುಣಿಸಿ, ಹೊಟ್ಟೆನ ಕುತ್ಕೊಳ್ಳುತ್ತೆ.
ಸರ್, ಇದು ಡಾಕ್ಟ್ರ್ ಹತ್ರ ಮಾತ್ರನಾ ಸಿಗುತ್ತೆ ಇಲ್ಲ ಪ್ರೈವೇಟ್ ಕಡೆನೂ ಸಿಗುತ್ತೆ ಸರ್ ಇದು?
ಸರ್, ಪ್ರೈವೇಟ್ ಕಡೆಯಿಂದನೂ ಮಾಡ್ತಾ ಇದ್ದಾರೆ ಸರ್. ಈಗ ಏನು ದೊಡ್ಡ ದೊಡ್ಡ ಶೆಡ್ಡು ನಾವೇನು ಹೇಳ್ತೀವೋ ದಳ್ಳಾಳಿ ಕಡೆಯಿಂದ, ಅವ್ರ ಕಡೆಯಿಂದನೂ ಸಿಗುತ್ತೆ. ಅವ್ರಿಗೂ ಲಿಂಕ್ ಇರುತ್ತೆ, ನೀವು ಲಿಂಕ್ ತಗೊಳ್ಳಿ ಅವ್ರ ಕಡೆಯಿಂದ. ಯೂಟ್ಯೂಬಲ್ಲಿ ನೋಡಿ ಸರ್, ಬೇಜಾನ್ ಜನ ಮಾಡ್ತಾ ಇದ್ದಾರೆ. ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ನಿಮ್ಗೂ ಯಾವ ಥರ ಸೆಮೆನು, ಯಾವ ಥರ ತಳಿ, ಅದು ಹುಟ್ಟಾಣಿಕೆ ಏನು, ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ನೋಡಿ, ನೀವು ನಾಲೆಜ್ ತಿಳ್ಕೊಳ್ಳಿ, ನಾಲೆಜ್ ಮೇಲೆ ಮಾಡಿ, ಆಟೋಮೆಟಿಕ್ಕಾಗಿ ಸಕ್ಸಸ್ ಕಾಣ್ತೀರಾ ನೀವು.
ಸರ್, ಈ ರೈತರಲ್ಲಿ ದೊಡ್ಡ ಹಸುಗಳು ಕಟ್ಕೊಂಡ್ರೆ ಉಳಿತಾಯ ಆಗುತ್ತಾ ಸರ್, ಇಲ್ಲ ಮೀಡಿಯಮ್ ಹಸುಗಳು ಕಟ್ಕೊಂಡ್ರೆ ಉಳಿತಾಯ ಆಗುತ್ತಾ ಸರ್?
ಸರ್, ಈಗ ದೊಡ್ಡ ಹಸು ಚಿಕ್ಕ ಹಸು ಅಂತ ಇಲ್ಲ. ಈಗ ನಾವು ಕಟ್ಟಿದೀವಲ್ವಾ, ಈಗ ಇಪ್ಪತ್ತೈದು ಲೀಟ್ರ್ ಕಟ್ಟ ಕಟ್ತೀರಾ, ಒಂದು ಹಸು ಇಪ್ಪತ್ತೈದು ಲೀಟ್ರ್ ಕೊಡ್ತಾ ಇದೆ ನಿಮ್ಮ ಅಂದಾಜಿಗೆ. ಇಪ್ಪತ್ತೈದು ಲೀಟ್ರ್ ಕರಿ ಹಸುಗೆ ನೀವೇನು ಫುಡ್ ಹಾಕ್ತೀರಾ? ಒಂದು ಅಂದಾಜು ಐನೂರು ರೂಪಾಯಿ ಫುಡ್ ಹಾಕ್ತೀರಾ. ಅದೇ ಐವತ್ತು ಲೀಟ್ರ್ ಕರಿ ಹಸುಗೆ ಇನ್ನೊಂದು ನೂರು ರೂಪಾಯಿ ಫುಡ್ ಹಾಕ್ತೀರಾ. ಅಲ್ಲಿ ನಿಮಗೆ ಆ ವರ್ಕೌಟ್ ಇನ್ನೂ ಇಪ್ಪತ್ತು ಲೀಟ್ರ್ ಜಾಸ್ತಿ ಬರುತ್ತೆ. ಇಪ್ಪತ್ತು ಲೀಟ್ರ್ ಜಾಸ್ತಿ ಆಯಿತು ಅಂದರೆ ನಿಮಗೆ ವರ್ಕೌಟ್ ಎಷ್ಟು ಬೀಳುತ್ತೆ? ಮೂವತ್ತು ರೂಪಾಯಿ ಇಟ್ಕೊಂಡ್ರು ಮೂವತ್ತೆಂಟು ಇಪ್ಪತ್ತು ಅಂದರೆ ಆರುನೂರು ರೂಪಾಯಿ ಉಳಿತಾಯ ಆಗುತ್ತೆ. ನೀವು ಚಿಕ್ಕ ಹಸುಗೆ ಹಾಕೋ ಬಂಡವಾಳ ಎಷ್ಟು? ಒಂದು ಲಕ್ಷ ಹಾಕಿ ನೀವು ಮೂವತ್ತು ಲೀಟ್ರ್ ಕರಿ ಹಸ ತಗೊಂಡ್ರೆ ಇನ್ನು ಒಂದೂವರೆ ಲಕ್ಷಕ್ಕೆ ನಿಮ್ಗೆ ಇನ್ನೊಂದು ಹತ್ತು ಲೀಟ್ರ್ ಜಾಸ್ತಿ ಕರಿ ಹಸ ಸಿಗುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ದೊಡ್ಡ ಹಸ ಟ್ರೈ ಮಾಡಿ. ಹತ್ತು ಲೀಟ್ರ್ ಹದಿನೈದು ಲೀಟ್ರ್ ಹಸಗಳನ್ನ ಎಲ್ಲರೂ ಕಟ್ತಾರೆ ಸರ್. ಸ್ವಲ್ಪ ಐವತ್ತು ಲೀಟ್ರ್ ನಲ್ವತ್ತು ಲೀಟ್ರ್ ಈ ಥರ ನೀವು ಬ್ರೀಡ್ ಇಂಪ್ರೂವ್ಮೆಂಟ್ ಮಾಡಿ ದೊಡ್ಡ ಹಸಗಳು ಕಟ್ಟಿದ್ರೆ ನಿಮಗೂ ಉಳಿತಾಯ ಸಿಗುತ್ತೆ. ಇಪ್ಪತ್ತು ಲೀಟ್ರ್ ಹಸುಗಳಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್. ನೀವು ಇಪ್ಪತ್ತು ಲೀಟ್ರ್ ಹತ್ತು ಹಸು ಕಟ್ಟಿದ್ರೆ ಇನ್ನೂರು ಲೀಟ್ರ್ ಆಗುತ್ತೆ. ಅದೇ ಮೂವತ್ತು ನಲ್ವತ್ತು ಲೀಟ್ರ್ ಕರಿ ಅಂತ ಹಸು ನೀವು ಒಂದು ಐದಾರು ಕಟ್ಕೊಂಡ್ರು ನಿಮ್ಗೆ ಅದೇ ಲೀಟ್ರ್ ಸಿಗುತ್ತೆ, ಅಷ್ಟೇ ಲೀಟ್ರ್ ಸಿಗುತ್ತೆ ಮನೇಲಿ.
ನಿಮ್ಮ ಪ್ರ ನಿಮ್ಮ ಪ್ರಕಾರ ನೀವು ಹೇಳ್ತಾ ಇರೋದು ಕನಿಷ್ಠ ಪಕ್ಷ ಒಂದು ಹಸು ಮೂವತ್ತು ಲೀಟ್ರಿಗಾದರೂ ಕರಿಬೇಕು ಅಂದ್ಬಿಟ್ಟು.
ಹೌದು ಸರ್, ನಮಗೆ ಸರ್ಕಾರದಿಂದ ಏನು ಸಿಗ್ತಾ ಇದೆ? ಹಾಲ್ಗೆ ಮೂವತ್ತು ರೂಪಾಯಿ ಸಿಗ್ತಾ ಇದೆ. ನೀವು ಮೂವತ್ತು ಹಸು ಕಟ್ಕೊಂಡು ಅದಕ್ಕೆ ಮಾಡೋ ಶಾಕ್ರಿನ ನೀವು ಹತ್ತು ಹಸು ಕಟ್ಕೊಂಡ್ ಮಾಡಿ ಅಲ್ಲ. ಮೂವತ್ತು ಹಸುದಲ್ಲಿ ಮಾಡೋ ಕೆಲಸನ ನೀವು ಹತ್ತು ಹಸುದಲ್ಲಿ ನೀವು ಅರ್ಧ ಗಂಟೆ ಮಾಡೋ ಕೆಲಸ ನೀವು ಹತ್ತು ನಿಮಿಷದಲ್ಲಿ ಮಾಡ್ಬೋದಲ್ವಾ?
ಓಕೆ, thank you sir, ಧನ್ಯವಾದಗಳು ಸರ್.
okay sir, ಧನ್ಯವಾದ.